ನನಗೆ ಈ ಒಂದು ಉತ್ತರ ಕರ್ನಾಟಕ ವಿಶೇಷ ಚರ್ಚೆಗೆ ಅವಕಾಶ ಮಾಡಿಕೊಡೋದಕ್ಕಾಗಿ ತಮಗೆ ಧನ್ಯವಾದಗಳನ್ನು ಹೇಳ್ತೇನೆ. ನಾನು ನಮ್ಮ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಎಲ್ಲ ಶಾಸಕ ಪರವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಆಗಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ.
ಇಲ್ಲ ಮೇಡಮ್, ಈಗ ಉತ್ತರ ಕರ್ನಾಟಕ ಮಧ್ಯದಲ್ಲಿ ಉತ್ತರ ಗೊಳಿಸ್ಬೋದಾ?
ಯಾಕಂದ್ರೆ ಮೊಟ್ಟ ಮೊದಲ ಬಾರಿಗೆ ನಾವು ಈ ಒಂದು ಕಲ್ಯಾಣ ಕರ್ನಾಟಕ ಒಂದು ಅಭಿವೃದ್ಧಿ ಮಂಡಳಿಗಾಗಿ ಐದು ಸಾವಿರ ಕೋಟಿ ರೂಪಾಯಿಯನ್ನು ಇಟ್ಟಿದ್ದೀವಿ.
ಈಗ ಅಧಿವೇಶನ ಮುಗಿದ ನಂತರ
ಐದು ಸಾವಿರ ನುಡಿದಂತೆ ನಡೆದಿದ್ದೀವಿ.
ಮತ್ತೆ ಕಂಟಿನ್ಯೂ ಮಾಡ್ಬೋದಲ್ಲ?
ಹಿಂದೆ ಇರ್ತಕ್ಕಂಥ ಒಂದು ಬೇರೆ ಬೇರೆ ಚುನಾವಣೆ ಸಂದರ್ಭದಲ್ಲಿ ನಾವೇನು ಹೇಳಿದ್ವಿ, ಐದು ಸಾವಿರ ಕೋಟಿ ರೂಪಾಯಿ ನಾವು ಇಡ್ತೀವಿ ಅಂತ ಹೇಳಿದ್ರೆ ಇವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿ ಅವರು ಇಟ್ಟಿದ್ದಾರೆ.
ಇಲ್ಲ, ಆಯಿತು, ಚರ್ಚೆ ಮುಗಿಲಿಲ್ಲ, ಮತ್ತಿಬ್ಬರು ಬರ್ತಾರೆ. ಚರ್ಚೆ
ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತೆ ಅದರ ಜೊತೆಯಾಗಿ ಹಿಂದಿನ ವರ್ಷವೂ ಕೂಡ ಸುಮಾರು ಒಂದು ಮೂರ್ ಮೂರ್ ಸಾವಿರ ಕೋಟಿಯನ್ನು ಅನುದಾನ ನಾವು ಇಟ್ಟಿದ್ದೀವಿ. ಈ ಒಂದು Kalyana Karnataka article three seventy one J ತಿದ್ದುಪಡಿಯಾಗಿ ಸುಮಾರು ಹತ್ತು ವರ್ಷ ಆಗಿದೆ.
ಬೆಳಗ್ಗೆ ತುಂಬ ಲೇಟ್ ಆಗೋದಲ್ಲ.
ಇದರ ಕಾರಣೀಭೂತರಾಗಿರುವಂತಹ ಅಖಿಲ ಭಾರತ ನಮ್ಮ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನೆನೆಸುವುದು ಅತಿ ಸೂಕ್ತ ಅಂತ ಹೇಳಿ ಇಷ್ಟಪಡುತ್ತೇನೆ. ಹಾಗೂ ದಿವಂಗತ ಧರಮ್ ಸಿಂಗ್ ಸಾಹೇಬರು ಹಾಗೂ ದಿವಂಗತ ವೈಜನಾಥ್ ಪಾಟೀಲ್ ಅವರು ಮತ್ತು ಹತ್ತು ಹಲವಾರು ಹೋರಾಟಗಾರರು, ಮುಖಂಡರು, ನಾಯಕರು ಎಲ್ಲರ ಒಂದು ಹೋರಾಟದಿಂದ ಇದು ಸಾಧ್ಯವಾಗಿದೆ.
ಸಿ ಎಂ ಸಿ ಎಂ ರಿಪ್ಲೈ ಇಲ್ಲ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಒಂದು ಇವತ್ತು ಬಹಳಷ್ಟು ಜನ ಶಾಸಕರು, ನಮ್ಮ ಪಕ್ಷದವರು, ವಿರೋಧ ಪಕ್ಷದವರು ಎಲ್ಲರೂ ಸೇರಿ ಹೇಳಿದರು, ನಮ್ಗೆ ಸ್ವಲ್ಪ ದುಡ್ಡು ಬರ್ತಕ್ಕಂತ, ನಮ್ಗೆ ಎಷ್ಟು ಹಣ ಬರಬೇಕಾಗಿತ್ತು ಅದು ಸರಿಯಾಗಿ ಬರ್ತಾ ಇಲ್ಲ ಅಂತ ಅವ್ರು ಹೇಳಿದ್ರು.
ಡೆಪ್ಯೂಟಿ ಬರಲಿಕ್ಕೆ
ಆದ್ರೆ ಇದೆಲ್ಲ ಆಗ್ತಾ ಇರೋದು ಯಾಕಂದ್ರೆ ನಾವು ನೋಡ್ತಾ ಇರೋದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವಾಗ ಧರಮ್ ಸಿಂಗ್ ಸಮಿತಿ ಇತ್ತು. ಧರಮ್ ಸಿಂಗ್ ಸಮಿತಿಯಲ್ಲಿ ಸುಮಾರು ನಲವತ್ಮೂರು ಜನ ಸದಸ್ಯರಾಗಿದ್ರು.
ಹತ್ತು ಹತ್ತು ನಿಮಿಷ ನೀವು
ಅದರಲ್ಲಿ ಎಲ್ಲ ಭಾಗದ ಅಂದಿನಿಂದ ಇರ್ತಕ್ಕಂಥ ಶಾಸಕರಾಗ್ಲಿ ಮತ್ತೆ ಸಚಿವರು ಮತ್ತೆ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಎಲ್ಲರೂ ಕೂಡ ಎಲ್ಲಾ ಕಡೆ ಆ ಒಂದು ಭಾಗದಲ್ಲಿರ್ತಕ್ಕಂಥ ಎಲ್ಲಾ ಜಿಲ್ಲೆಗೆ ಸಂಚಾರವನ್ನು ಮಾಡಿ ಮತ್ತು ಆಂಧ್ರ ಪ್ರದೇಶ್ ಪಕ್ಕದಲ್ಲಿರ್ತಕ್ಕಂಥ ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ ಅಲ್ಲೆಲ್ಲ ಹೋಗಿ ಒಂದು ವರದಿಯನ್ನು ಕೊಟ್ಟಿದ್ರು. ಅದರಲ್ಲಿ ವಿಶೇಷವಾಗಿ ಅವ್ರೇನ್ ಹೇಳಿದ್ರು, ನಮ್ಮ ಭಾಗದ ಒಂದು ಅಭಿವೃದ್ಧಿ ಆಗಬೇಕು ಅಂದ್ರೆ ಒಂದು ಬೋರ್ಡ್ ಆಗ್ಬೇಕು, ಅನುಕೂಲ ಆಗ್ತದೆ ಅಂತ ಅವರು ಅಂತ ಒಂದು ಸಂದರ್ಭದಲ್ಲಿ ಅವ್ರು ಹೇಳಿದ್ರು. ಅದ ನಂತರ ಇವತ್ತು ಏನು ಎರಡು ಸಾವಿರದಲ್ಲಿ doctor Nanjundappa S M Krishna, ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಮೊನ್ನೆ ಅವರು ನಮ್ಮನ್ನು ಅಗಲಿದ್ದಾರೆ. ಅವರು ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ಡಾಕ್ಟರ್ ನಂಜುಂಡಪ್ಪ ಒಂದು ಕಮಿಟಿ ಮುಖಾಂತರ ಏನು ಈ ಒಂದು Comprehensive Composite Development Index C C D ಇವತ್ತು ನಮ್ಗೆ ಬರ್ತಕ್ಕಂತ ಒಂದು ಅನುದಾನ ಐದು ಸಾವಿರ ಕೋಟಿ ಅನುದಾನದಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿ ಈ ಒಂದು C C D I index ಪ್ರಕಾರ ಆ ಒಂದು ಕ್ಷೇತ್ರಕ್ಕೆ ನಾವು ಅನುದಾನವನ್ನು ನಾವು ನೀಡ್ತೀವಿ. ಅದರಲ್ಲಿ ಏನು ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಇಡೀ ಅಂತಂತಹ ಒಂದು ಸಂದರ್ಭದಲ್ಲಿ ನೂರ ಎಪ್ಪತ್ತೈದು ತಾಲೂಕುಗಳಲ್ಲಿ ನೂರ ಹದಿನಾಲ್ಕು ತಾಲೂಕುಗಳು ಹಿಂದುಳಿದ ತಾಲೂಕು ಅಂತ ಘೋಷಣೆ ಆಯಿತು. ಅದರಲ್ಲಿ ಅತ್ಯಂತ ಹಿಂದುಳಿದ ತಾಲೂಕುಗಳು ಮೂವತ್ತೊಂಬತ್ತು. ಕಲ್ಯಾಣ ಕರ್ನಾಟಕದಲ್ಲಿ ಮೂವತ್ತೊಂಬತ್ತರಲ್ಲಿ ಇಪ್ಪತ್ತೊಂದು ತಾಲೂಕುಗಳು ಕಲ್ಯಾಣ ಕರ್ನಾಟಕದಲ್ಲಿವೆ. ಅತಿ ಹಿಂದುಳಿದ ತಾಲೂಕುಗಳು ನಲ್ವತ್ತು ತಾಲೂಕುಗಳು, ನಲ್ವತ್ತಲ್ಲಿ ಸುಮಾರು ಐದು ತಾಲೂಕುಗಳು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿದೆ. ಹಾಗೂ ಮತ್ತೆ ಹಿಂದುಳಿದ ತಾಲೂಕುಗಳು ಮೂವತ್ತೈದರಲ್ಲಿ ಕೇವಲ ಒಂದು ಎರಡು ಮೂರು ತಾಲೂಕುಗಳಿವೆ. ಆದ್ರೆ ಸಾಪೇಕ್ಷವಾಗಿ ಅಭಿವೃದ್ಧಿ ಆಗಿರುವಂತಹ ತಾಲೂಕುಗಳು ನೂರ ಎಪ್ಪತ್ತೈದು ತಾಲೂಕುಗಳಲ್ಲಿ ಡೆವಲಪ್ ತಾಲೂಕುಗಳು ಯಾವ್ದಿದೆ ಅಂದ್ರೆ ಸುಮಾರು ಅರವತ್ತೊಂದು. ಅದರಲ್ಲಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಇರ್ತಕ್ಕಂಥ ತಾಲೂಕುಗಳು ಕೇವಲ ಮೂರೇ ಮೂರು. ಅದು ಬೀದರ್ ಒಂದು, ಬೆಳ್ಳಾರಿ ಮತ್ತೆ ಹೊಸಪೇಟೆ. ಆ ಒಂದು ಕಾರಣಕ್ಕಾಗಿ ಇವತ್ತು ಈ ಒಂದು ಮೊನ್ನೆ ತಾನೇ ಎಲ್ಲ ಶಾಸಕರು ಎಲ್ಲರೂ ಸೇರಿ ಹೇಳಿದ್ರು. ಯಾಕಂದ್ರೆ ಈ ಒಂದು ಡಾಕ್ಟರ್ ನಂಜುಂಡಪ್ಪ ವರದಿ ರಿಪೋರ್ಟ್ ಕೊಟ್ಟಿದ್ದು ಸುಮಾರು ಇಪ್ಪತ್ತು ವರ್ಷ ಹಿಂದೆ. ಈಗ ಹೊಸದಾಗಿ ನಮ್ಗೆಲ್ಲ ಸ್ವಲ್ಪ ನಮ್ಮ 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 ಕ್ಷೇತ್ರಕ್ಕೆ ಸ್ವಲ್ಪ ಅನುದಾನ ಕಡಿಮೆ ಬರ್ತಾ ಇದೆ ಅಂದ್ರೆ ಹಿಂದಿನ ವರ್ಷ ಇದೇ ಅಧಿವೇಶನದಲ್ಲಿ ಹದಿನೈದು ಡಿಸೆಂಬರ್ ಎರಡ್ ಸಾವಿರ ಇಪ್ಪತ್ತ್ ಮೂರಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರು ಅವ್ರು ಹೇಳಿದ್ರು, ನಾವು ಹೊಸ ಸಮಿತಿಯನ್ನು ಮಾಡ್ತೀವಿ, ಹೊಸ ಸಮಿತಿ ಮಾಡಿ ಹೊಸ ಒಂದು ರೀತಿಯಿಂದ ಸೂಚಕಗಳನ್ನು ನೋಡಿ ಯಾವ ಒಂದು ರೀತಿಯಿಂದ ನಾವು ಇದು ಕಾಂಪೋ ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಇಂಡೆಕ್ಸ್ ಆಗಿದೆ ಅದೇ ಒಂದು ರೀತಿಯಿಂದ ಮಾಡ್ತೀವಿ ಅಂತ ಹೇಳಿದ್ರು. ಪ್ರೊಫೆಸರ್ ಗೋವಿಂದರಾವ್ ಅವರು ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ವಾಸುದೇವ್ ವಾಸುದೇವ್ ಸೇಡಂ ಅಂತ ಸದಸ್ಯರಾಗಿದ್ದಾರೆ. ಸತ್ಯನಾರಾಯಣ್ ಹಿಲೇಮನೆ ಅಂತ ಅವರು ಸದಸ್ಯರಾಗಿದ್ದಾರೆ. ಎಸ್ ಜಿ ಬಾಗಲಕೋಟೆ ಅಂತ ಅವರು ಕೂಡ ಸದಸ್ಯರಾಗಿದ್ದಾರೆ. ಹಾಗೂ ಸರ್ಕಾರ ಕಡೆಯಿಂದ ಎಲ್ ಜೆ ಅತೀಕ್ ಅವರು ಕೂಡ ಸದಸ್ಯರಾಗಿದ್ದಾರೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮ್ಗೆ ಬಂದಿರುವಂತಹ ಒಂದು ಅನುದಾನದಲ್ಲಿ ನಮ್ಮ ಸರ್ಕಾರ ಮೊದಲ ಬಾರಿಗೆ ಈ ಒಂದು ಭಾಗದ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗಾಗಿ ನಾವು ಏನು ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಹೇಳಿದ್ರು, ಹೆಚ್ಚಿನ ಆದ್ಯತೆ ಕೊಡಬೇಕು. ಅವರ ಮೂಲ ಮಂತ್ರಗಳಂದ್ರೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಮತ್ತೆ ಡಾಕ್ಟರ್ ನಂಜುಂಡಪ್ಪ ವರದಿಯವರ ಪ್ರಕಾರನೂ ಕೂಡ ನಮ್ಮ ಭಾಗದ ಅಭಿವೃದ್ಧಿ ಆಗಬೇಕು ಅಂದರೆ ಹೆಚ್ಚಿನ ಒತ್ತಡ ಶಿಕ್ಷಣಕ್ಕೆ ಕೊಡಬೇಕು, ಆರೋಗ್ಯಕ್ಕೆ ಕೊಡಬೇಕು ಮತ್ತು ಮೂಲಭೂತ ಸೌಕರ್ಯಕ್ಕೆ ಕೊಡಬೇಕು ಅಂತ ಅವರು ಕೂಡ ಹೇಳಿದ್ದಾರೆ. ನಾವು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ.